ವರ್ಷದ ಪುರಾಣದ ಮುಕ್ತಾಯ ಸಮಾರಂಭದ ವೇದಿಕೆ ವೇಳೆ ಹಸೀನರಾಗಿರ್ತಕ್ಕಂಥ ಪರಮಪೂಜ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಕಾಶಿನಾಥ ಮಹಾಸ್ವಾಮಿ ಪದಾರ್ಥಗಳಲ್ಲಿ ಶೀರ್ಷಾಷ್ಟಮ ಸಲ್ಲಿಸಿ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ಮಾಡಿ ದಯಮಾಡಿಸಿರ್ತಕ್ಕಂಥ ಇನ್ನು ಮಾರ್ಗದರ್ಶಕರಾಗಿರ್ತಕ್ಕಂಥ ಪರಮಪೂಜ ಮುರುಘರಾಜೇಂದ್ರ ಮಹಾಸ್ವಾಮಿ ಪದಾರ್ಥಗಳಲ್ಲಿ ಶೀರ್ಷಾಷ್ಟಮ ಸಲ್ಲಿಸಿ ಹಾಗೂ ಆತ್ಮೀಯರು ಅನುಭಾವಿಗಳಾಗಿರ್ತಕ್ಕಂಥ ಪರಮಪೂಜ ಡಾಕ್ಟರ್ ನೀಲಂಠ ಶಿವಾಚಾರ್ಯ ಮಹಾಸ್ವಾಮಿ ಪದಾರ್ಥಗಳಲ್ಲಿ ಸರ್ಸಾಷ್ಟ್ರಮ ಪ್ರಣಾಮ ಸಲ್ಲಿಸಿ ಆತ್ಮೀಯರು ಅನುಭವಿಗಳು ಆಗಿರ್ತಕ್ಕಂಥ ಪರಂಪೂಜ ಕುಂದರುಗಿಯ ಅಂಕಲಿಗಿಯ ಪರಂಪೂಜಾ ಅಮರ್ಷಿದ್ದೇಶ್ವರ ಮಹಾಸ್ವಾಮಿ ಕೂಡ ಪ್ರಣಾಮ ಸಲ್ಲಿಸಿ ತಮಗೆಲ್ಲರಿಗೂ ಕೂಡ ಒಂದು ತಿಂಗಳ ಪರ್ಯಂತರ ಬಹಳ ಅದ್ಭುತವಾಗಿರ್ತಕ್ಕಂಥ ಕರಗದ ಮಡಿವಾಳೇಶ್ವರ ಪುರಾಣವನ್ನು ಆತ್ಮೀಯರು ಅನುಭವಿಗಳಾಗಿರ್ತಕ್ಕಂಥ ಅವರೇ ಆದ ರುದ್ರಮಣಿ ದೇವರಲ್ಲಿ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅತಿಥಿಗಳಾಗಿರ್ತಕ್ಕಂಥ ಹನುಮಂತ ಮಾಹ್ ಅವರೇ ದೇಸಾಯಿ ಅವರೇ ಗೋಗವಾಡದಿಂದ ಆಗಮಿಸಿರ್ತಕ್ಕಂಥ ಹಿರಿಯರು ಅನುಭಾವಿಗಳಾಗಿರ್ತಕ್ಕಂಥ ರಾಯಪ್ಪ ಅವರೇ ಹಾಗೂ ಅವರೇ ಇಲ್ಲಿ ಭಾಗ್ಯಗಳಾಗಿರ್ತಕ್ಕಂಥ ಗೋಗುವಾಡ ಹಾಗೂ ಬಸರಗಿ ಎಲ್ಲ ಸಮಸ್ತ ಶರಣ ಬಂಧುಗಳೇ ತಾಯಂದಿರೆ ಹಾಗೂ ಕೋಟೆ ಕಲ್ಲ ಗುಳಿ ಎಲ್ಲ ಸಮಸ್ತ ಶರಣ ಬಂಧುಗಳೇ ತಾಯದ್ರೆ ಚಿಕ್ಕ ಮಕ್ಕಳೇ ನಿಮ್ಮೆಲ್ಲರ ಮುಖ್ಯಗಳು ಶರಣಾರ್ಥಿಗಳು ತಾವೆಲ್ಲ ನೂರ ಹದಿನೈದನೇ ವರ್ಷದ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿರ್ತಕ್ಕಂಥ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷನೂ ಕೂಡ ಬಹಳ ಸಾಂಗವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಶ್ರಾವಣ ಮಾಸದ ಕಾರ್ಯಕ್ರಮ ನೆರವೇರಿತಕ್ಕಂಥ ಪರಮಪೂಜ ರುದ್ರಮಣಿ ದೇವರು ಬಹಳ ಅದ್ಭುತವಾಗಿ ತಮ್ಮೆಲ್ಲರೂ ಕೂಡ ಗರ್ಗದ ಮಡವಾಳೇಶ್ವರ ಪುರಾಣವನ್ನ ತಮ್ಮೆಲ್ಲರೂ ಕೂಡ ಉಣಬಡಿಸಿದ್ದಾರೆ ಪ್ರತಿ ಕೂಡ ಅಲ್ಲಿಂದ್ರೂ ಕೂಡ ಇಲ್ಲಿ ಎಲ್ಲ ಸಮಾಚಾರಗಳನ್ನು ಕೂಡ ನೋಡ್ತಾ ಇದ್ವಿ ಕೇಳ್ತಾ ಇದ್ವಿ ನಾವು ಬಹುಶಃ ನರಗಾಚನು ಅಂತಂದ್ರೆ ನಾನು ಆಮೇಲೆ ಬಂದೆ ಎಷ್ಟು ಇಪ್ಪತ್ತ್ ಮೂರನೇ ನಾನು ಬಂದೆ ಅಲ್ಲಿಂದ ಗೋಗುವಾರದಿಂದ ಬಂದೆ ನಾನು ಗೋಗುವಾರದಿಂದ ಬಂದು ನೋಡಿದೆ ನಾನು ನಾನು ಪ್ರಾರಂಭದ ಸಂದರ್ಭದಲ್ಲಿ ಅಂದ್ರೆ ಪುರಾಣ ಹೇಳಬೇಕು ಪುರಾಣದ ಮೀಟಿಂಗ್ ಕರೆದಾಗ ನಮ್ಮೆಲ್ಲ ಹಿರಿಯರು ಅದೇನ್ ಗೊತ್ತಾಗಿತ್ತು ಏನೋ ಗೊತ್ತಿಲ್ಲ ಹಠಕ್ ಬಿದ್ದಾಗ ಮಾಡಿದ್ರು ಈ ಸಲ ನೀವೇ ಹೇಳಬೇಕ್ರಿ ಈ ಸಲ ನೀವೇ ಹೇಳ್ಬೇಕ್ರಿ ಈ ಸಲ ನೀವೇ ಹೇಳ್ಬೇಕ್ರಿ ನೀವೇ ಹೇಳ್ಬೇಕು ಯಾಕಂದ್ರೆ ಹೋದ್ ಸರಿ ನಾನು ಹೇಳ್ತೀನಿ ಅಂತ ಹೇಳಿ ಹೇಳೋ ದಿವಸ ತಂದು ಕುಂದಿರ್ಸಿದ್ದೆ ನಾನು ಬಹುಶಃ ಈ ವರ್ಷನ ಹಂಗ ಮಾಡ್ತಾರ ಅನುಮಾನಕ್ಕೆ ಅವ್ರು ಹೇಳಬೇಕ್ರಿ ಹೇಳಬೇಕ್ರಿ ಅಂದ್ರೆ ಅದಕ್ಕಿಂತ ಮೊದಲ ಮೀಟಿಂಗ್ ಮಾಡಿದ್ ಮರುದಿವ್ಸನೇ ಆಯ್ತು ನಾನಾ ಹೇಳ್ತೀನಿ ಪುರಾಣ ಅಂತ ಹೇಳಿದ್ದೆ ನಾನು ಸೂಚನೆ ಹೇಳಿದ್ದೆ ನಾನು ಗೋಬಾಳದವ್ರ ಈ ಸಲ ನೀವು ಹೇಳ್ಬೇಕ್ರಿ ಅಂದ್ರೆ ಅಲ್ಲಿ ಒಂದು ಬಹಳ ದೊಡ್ಡ ಪ್ರಮಾಣದೊಳಗೆ ಮಲ್ಲಿಕಾರ್ಜುನ ದೇವಸ್ಥಾನ ಮತ್ತು ಬ್ರಹ್ಮರಾಮ ದೇವಸ್ಥಾನವನ್ನ ಬಹಳ ಅದ್ಭುತವಾಗಿ ಕಲ್ಲಿನ ಶಿಲಾ ಮಂಟಪವನ್ನ ಅಲ್ಲಿ ಎಲ್ಲ ಭಕ್ತರು ಕಟ್ಟಿಸಿರ್ತಕ್ಕಂಥದ್ದು ಓಪನಿಂಗ್ ನಂತರ ಉದ್ಘಾಟನೆ ಮಾಡಬೇಕು ಅದ ನಿಮ್ಮ ಪ್ರವಚನ ಆಗ್ಬೇಕು ಬಹಳ ದೊಡ್ಡ ದೊಡ್ಡ ಜಗದ್ಗುರುಗಳಲ್ಲೆಲ್ಲರೂ ಅಲ್ಲೆಲ್ಲರೂ ಕೂಡ ಬರಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ಅವರು ತಯಾರಿ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾನು ಏನೋ ಏನೋ ಬೇರೆದವ್ರನ್ನ ಹಚ್ಚಿದ್ರೆ ಯಾಕಂದ್ರೆ ಗೋಗಾಡದವ್ರ ಬಗ್ಗೆ ನನಗೆ ಗೊತ್ತಿತ್ತು ನನ್ನ ಮಾತು ಅವ್ರ ತೆಗದ್ ಹಾಕಂಗಿಲ್ಲ ನಾನು ಹೇಳಿದ್ರೆ ಹ್ಞೂ ಅಂತಕ್ಕಂತ ನನ್ ಮೇಲೆ ನನಗೆ ವಿಶ್ವಾಸದ ಮೇಲೆ ನಾನು ಇಲ್ಲಿನೂ ಕೂಡ ನಾನೇ ಪುರಾಣ ಹೇಳ್ತೀನಿ ಅಂತ ಹೇಳಿಬಿಟ್ಟೆ ನಾನು ಮೀಟಿಂಗ್ ಮರುದಿವ್ಸಾನೆ ಅದೇನು ಅವ್ರಿಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ ಗೋಗವಾಡದವ್ರಿಗೆ ಇಲ್ಲಿ ಎಂದ್ ಮೀಟಿಂಗ್ ಮಾಡಿದ್ವಿ ಅದ್ ಮರು ಒಂದು ಮೂವತ್ತು ಮೂವತ್ತೈದು ಜನ ಒಂದ್ ಮೂರ್ನಾಲ್ಕು ಗಾಡಿ ಒಳಗೆ ಅಲ್ಲಿ ಎಲ್ಲ ಭಕ್ತರು ಹಿರಿಯರು ಅವರೆಲ್ಲರೂ ಕೂಡ ಬಂದ್ರು ಹಿಂಗೆ ಕಾರ್ಯಕ್ರಮ ಐತ್ರಿ ಈ ಸರಿ ನೀವೇ ಪ್ರವಚನ ಹೇಳಬೇಕು ಅಂತ ಹೇಳಿ ನನಗ್ ಬಹಳ ತಿಪ್ಪಲ್ಯಾಗ ಇಲ್ಲಿನೂ ಇಲ್ಲಿ ಬಿಡಾಕ್ ಅಲ್ಲಿನೂ ಬಿಡಾಕ್ ಬರ ಯಾಕಂದ್ರೆ ಮಾಡ್ಬೇಕು ಹಿಂಗ ಮಾಡ್ಬೇಕು ಅಂತ ಮೊದಲು ಸ್ವಲ್ಪ ನಾವು ಮಾತಾಡಿದ್ವಿ ಹಿರಿಯರು ನಾವೆಲ್ಲರೂ ಕೂಡ ಅವಾಗ ನನಗೆ ನನಗೇನು ಅನ್ಕೊಂಡಾಗ ಏನ್ ಮಾಡೋದಪ್ಪ ಅವ್ರಿಗೂ ಹೇಳೋದು ಇವ್ರಿಗೆ ಹೆಂಗ ಹೇಳೋದು ಅದ್ರ ಕ್ವಾಟಿಕಲ್ ಹೆಂಗೆ ಹೇಳೋದು ಅಂತ ಇನ್ನ ಅವ್ರಿಗೆ ಹೇಳ್ಬೋದು ಅಂತ ಸ್ವಲ್ಪ ಮನಸ್ಸಿನೊಳಗೆ ಸ್ವಲ್ಪ ಏನೋ ಇತ್ತು ಆದ್ರೆ ಅವ್ರ ಉತ್ಸಾಹ ಅವ್ರ ಅಷ್ಟು ಜನ ಬಂದು ಮೂವತ್ತು ನಲ್ವತ್ತು ಜನ ಬಂದು ನೀವು ಹೇಳಬೇಕು ಅಂತಂದಾಗ ಬಹಳ ಗೊಂದಲದಾಗ ಸಿಕ್ಕೇನ ಆ ಸಂದರ್ಭಕ್ಕೆ ಕಲ್ಲಾಗ ಏನರ ಸರಿ ಮಾಡಕ್ ಸಾಧ್ಯತೆ ಐತೇನೋ ಅಂತ ಹೇಳಿ ತಿಳ್ಕೊಂಡು ಫೋನ್ ಹಚ್ಚಿ ಕೇಳಿದೆ ಅವ್ರು ಎತ್ತಲಿಲ್ಲ ಅವ್ರ ಏನಾಗ ಗೊತ್ತಾಗ್ಲಿಲ್ಲ ಆ ಸಂದರ್ಭಕ್ಕೆ ಅದ್ರ ಆಯ್ತ್ ಬಿಡಪ್ಪ ಹಂಗಾರೆ ಏನೋ ಕ್ಯಾನ್ಸಲ್ ಆಗ್ಬೋದೇನೋ ಅಲ್ಲಿ ಮಾಡೋಣ ಬೇರೆ ಕಳಿಸೋಣ ಅಂತಕ್ಕಂಥದ್ದು ಬಟ್ ಅದ್ರ ಅವರು ಪ್ರತಿ ಸರನು ಕೂಡ ಈ ಕಾರ್ಯಕ್ರಮ ಹೆಂಗ್ ಮಾಡೋದ್ರಿ ಇದನ್ ಹಿಂಗ್ ಮಾಡೋದಾಯ್ತರಿ ನಿಂಗ್ ಹೆಂಗ್ ಮಾಡೋದು ಅಂತ ಅವ್ರ ಫೋನ್ಯಾಗ ಯಾಗ ಅವ್ರ ಕೇಳೋದ್ ಬಹಳ ಗೊಂದಲದಾಗ ಬಿದ್ದೆ ಅವ್ರು ಬಂದಾಗ ಮತ್ತೆ ನಾನು ಯೋಚನೆ ಮಾಡಿ ಏನ್ ಮಾಡಿದೆ ಒಂದು ಏನಾದರೂ ಕೂಡ ಸ್ವಲ್ಪ ಆಲ್ಟರ್ನೇಟ್ ಮಾಡಕ್ ಸಾಧ್ಯತೆ ಆಗುತ್ತೆ ಅಂತ ಹೇಳಿ ತಿಳ್ಕೊಂಡು ಕೋಟೆ ಕೆಲವ್ರಿಗೇನು ಹೇಳಲಿಲ್ಲ ಅವ್ರಿಗೇ ಹೇಳಿದೆ ನಾನು ಕೋಗವಾಡದವ್ರಿಗೆ ನಾನೇನು ಐಡಿಯಾ ಮಾಡಿಕೊಂಡೆ ಅಂತಂದ್ರೆ ಮೂರು ದಿವ್ಸ ಅವ್ರದ್ದು ಅವ್ರದ್ದು ಇಪ್ಪತ್ತ ಐದನೇ ತಾರೀಕಿನ ಪ್ರಾರಂಭ ಅಮಾವಾಸ್ಯೆ ಮೂರು ದಿವ್ಸನೇ ಪ್ರಾರಂಭ ಸುಮ್ಮನೆ ಅವ್ರಂಗ್ ಕೇಳಿದೆ ನಾನು ತಪ್ಪಸ್ಕೊಳಕ್ ಕೋಗವಾಡದಿಂದ ತಪ್ಪಸ್ಕೊಳಕ ಕೇಳಿದೆ ಸೋಮವಾರದಿಂದ ನೀವು ಏನಾದರೂ ಕೂಡ ಪ್ರವಚನ ಮಾಡಿದ್ರೆ ನಡೀತೇತೇನ್ರಿ ಅಂತ ಹೇಳಿ ಏ ನಾವ್ ಪ್ರತಿ ವರ್ಷ ಸೋಮವಾರದಿಂದಾನು ಮಾಡ್ತಿವ್ರಿಗೇನು ಮೊದಲ ದಿವ್ಸ ಆಗ್ಬೇಕಾಗಿಲ್ಲ ಅಂದ್ರೆ ಅಂತ ಯೋಚನೆ ಮಾಡಿದೆ ಇವ್ರಿಗೆ ಹೆಂಗ್ ಹೇಳೋದು ಅಂತ ಹೇಳಿ ನನ್ನಷ್ಟ ನಾನೇ ಮೊದಲ ನಾನು ಆಮೇಲೆ ಇಲ್ಲಿ ಕೋಟೆ ಕಲ್ಲಿಗೆ ಇವ್ರಿಗೆ ಹತ್ರ ಹೇಳಕ್ ಆಗಂಗಿಲ್ಲ ಕೋಟೆ ಕಲ್ಲರ್ ಹೇಳಕ್ ಆಗಂಗಿಲ್ಲ ಕತ್ರುಗದಿ ನಿಮ್ ಕಡೆ ಐತಿ ಏನ್ ಹೇಳಕ್ ಆಗಂಗಿಲ್ಲ ನಾನೇ ಯೋಚನೆ ಮಾಡಿ ಆಯ್ತಾಳಪ್ಪ ಅಂಗಾರ ಮೂರ್ ದಿವಸ ಅಥವಾ ನಾಲ್ಕು ದಿವಸ ಇಲ್ಲಿ ಪ್ರವಚನ ಮಾಡೋಣ ಇವ್ರಿಗೆ ಐದೇ ದಿವ್ಸ ಅಥವಾ ಆರು ದಿವಸ ಅಂದ್ರ ಮೂವತ್ತನೇ ತಾರೀಕು ಆ ದೇವಸ್ಥಾನದ ಪ್ರಾರಂಭೋತ್ಸವ ನೆಡಿಸೋಶಿ ಮಹಾಸ್ವಾಮಿಗಳು ಮತ್ತು ಎಲ್ಲಾ ಮಹಾಸ್ವಾಮಿಗಳು ಕೂಡ ಬರೋರಿದ್ರು ಒಂದು ಅಲ್ಲೊಂದು ಐದು ದಿವಸನೂ ಹತ್ತು ದಿವಸ ಹೇಳಿ ಬರ್ತೀನಿ ಅಂದ್ರೆ ಹನ್ನೊಂದನೇ ತಾರೀಕು ಪ್ರತಿ ವರ್ಷನೂ ಕೂಡ ನಾವು ಮೂರನೇ ಸೋಮವಾರ ಇದಕ್ಕೆ ಹೋಗ್ತಾ ಇದ್ವಿ ಬಸರಿಗೆ ಜಾತ್ರೆಗೆ ಅಂದ್ರೆ ಮುಗಿಸ್ಕೊಂಡು ಬಂದ್ರ ಆಯ್ತು ಮತ್ತೆ ಬಂದು ಇಲ್ಲಿ ನಾನು ರುದ್ರಮಣಿ ದೇವರಿಗೆ ಮೊದಲಿಗೆ ನಾನು ಅದನ್ನೇ ಹೇಳಿದ್ದೆ ಅವ್ರಿಗೆ ಕಾಲಕ್ಕೆ ಕೇಳಿದ್ ಇಲ್ಲಿ ಬುದ್ಧಿ ನೀವು ಇಲ್ಲಿಗೆ ಬರಬೇಕು ಇಪ್ಪತ್ತೆಂಟನೇ ತಾರೀಕಿಂದ ನೀವು ಇಲ್ಲಿ ಪ್ರವಚನ ಮಾಡಬೇಕು ನಾನು ಅಲ್ಲಿ ಹೋಗಾಡಕ್ ಹೋಗ್ತೀನಿ ಮುಂದೆ ಹನ್ನೊಂದು ಹನ್ನೆರಡನೇ ಅದು ಮುಗಿತದ ಅದು ಇಪ್ಪತ್ತೆರಡರ ತನ ಇದೆ ನಾನು ಹನ್ನೊಂದು ಹನ್ನೆರಡಕ್ಕೆ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀನಿ ನೀವು ಅಲ್ಲಿಗೆ ಹೋಗ್ಬೇಕು ಅಂತ ನಾವಿಬ್ರು ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಂಡಿದ್ವಿ ಅದೇ ನಡೀಲಿಲ್ಲ ಅಡ್ಜಸ್ಟ್ಮೆಂಟ್ ನಡೀಲಿಲ್ಲ ಕೊನ್ನವೇ ನಮ್ಮ ಭಾಷೆ ದೇವರದಾದ್ರೆ ಎಂಬ ಭಾಷೆ ಅನ್ನೋದು ಅಂತೇಳಿ ಇಲ್ಲಿಗೆ ಇಲ್ಲಿ ಇಲ್ಲಿ ಅವ್ರು ನೀವೆಲ್ಲ ಇವರು ಬಿಡ್ಲಿಲ್ಲ ಅಲ್ಲಿಯವರೆಲ್ಲ ನನ್ನ ಬಿಡ್ಲಿಲ್ಲ ಐದಾರು ದಿವಸ ಆದ ಬಳಿಕ ಸುಮ್ಮನೆ ಒಂದು ವಿಡಿಯೋದಲ್ಲಿ ನೋಡಿದೆ ನಾನು ಕಳಿಸುವಂತ ಅಥವಾ ಯಾವ್ದೋ ಸ್ಟೇಟಸ್ ಅಲ್ಲಿ ನೋಡಿದೆ ವರ್ಷ ನನಗೇನ್ ಅನಿಸ್ತು ಅಂದ್ರೆ ಮತ್ತಷ್ಟು ಧೈರ್ಯ ಯಾಕೆ ಬಂತು ಅಂತಂದ್ರೆ ನಾನ್ ಹೇಳೋದಕ್ಕಿಂತ ನಾನು ಹೇಳುವತ್ನಾಗ ಏನ ತಾವು ಬಂದು ಕೇಳ್ತಿದ್ರಿ ಅದಕ್ಕಿಂತ ಹತ್ತು ಇಪ್ಪತ್ತು ಜನ ಜಾಸ್ತಿನೇ ಇದ್ರಿ ವಿನಃ ಕಡಿಮೆ ಇರ್ಲಿಲ್ಲ ಅಂದ್ರೆ ರುದ್ರಮಣಿ ದೇವರು ಅಲ್ಲಿ ಹೇಳ್ತಾರೆ ನಾನು ಅಲ್ಲಿ ಹೇಳಿದ್ರೆ ಆಯ್ತು ಅಂತ ನಾನು ತೀರ್ಮಾನ ಮಾಡಿರ್ತಕ್ಕಂಥ ವರ್ಷ ಅಲ್ಲಿರೂ ಕೂಡ ಬಹಳ ಅದ್ಭುತವಾಗಿ ಆ ಎಲ್ಲ ಸದ್ಭಕ್ತರು ಬಹುಶಃ ತನು ಮನ ಧನ ಎಲ್ಲವನ್ನೂ ಕೂಡ ಅರ್ಪಿಸಿರ್ತಕ್ಕಂಥದ್ದು ಅವರು ಮೂವತ್ತಾರು ಮೂವತ್ತೇಳು ವರ್ಷಗಳ ಕಾಲದಿಂದ ಸತತವಾಗಿ ಅಲ್ಲಿನೂ ಕೂಡ ಹುಚ್ಚೇಶ್ವರ ಮಠದ ಆ ಪ್ರಾಂಗಣದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಬಹುಶಃ ಗೋಗವಾಡ ಬಹಳ ಸಣ್ಣ ಹಳ್ಳಿ ಅದು ಬಹಳ ಸಣ್ಣ ಹಳ್ಳಿ ಆ ಸಣ್ಣ ಹಳ್ಳಿಯಲ್ಲಿ ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲ ಆ ತೋಟದಲ್ಲೇನೆ ಇರ್ತಕ್ಕಂಥದ್ದು ಆ ದೇವಸ್ಥಾನಕ್ಕೂ ಅವ್ರವ್ರ ಮನೆಗಳಿಗೂ ಮೂರು ಕಿಲೋಮೀಟರ್ ಎರಡು ಕಿಲೋಮೀಟರ್ ಐದು ಕಿಲೋಮೀಟರ್ ದೂರ ಇದ್ರೂ ಕೂಡ ಎಂಟು ಗಂಟೆಗೆ ಪುರಾಣ ಪ್ರಾರಂಭ ಅಂತಂದ್ರೆ ಎಂಟು ಗಂಟೆಗೂ ಎಲ್ಲಾ ತಾಯಿಯಂದಿರು ಶರಣರು ಆ ವೃತ್ತೇಶ್ವರನ ಪ್ರಾಂಗಣಕ್ಕೆ ಬರ್ತಕ್ಕಂತ ಬಹಳ ಅಭಿಮಾನದಿಂದ ಬಹಳ ಪ್ರೀತಿಯಿಂದ ಆ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಕೂಡ ತಾಯಂದಿರು ಶರಣರು ಟ್ರ್ಯಾಕ್ಟ್ರಿ ಒಳಗ ಬೈಕ್ ಒಳಗ ಎಲ್ಲರೂ ಬರ್ತಿದ್ರು ಆ ಕಾರ್ಯಕ್ರಮಕ್ಕೆ ಅಲ್ಲೆಲ್ಲ ಬಂದು ಸೇರ್ತಕ್ಕಂತ ಬಹಳ ದೊಡ್ಡ ಪ್ರಮಾಣ ದಿವಸಕ್ಕೆ ಏನಿಲ್ಲರೋ ಒಂದು ಹದಿನೈದರಿಂದ ಎರಡು ಸಾವಿರ ಜನಗಳ ತನ್ನ ಕೂಡ ಕಾರ್ಯಕ್ರಮದಲ್ಲಿ ಆ ಉತ್ಸಾಹದಿಂದ ಸೇರ್ತಾ ಇತ್ತು ಅದಕ್ಕೆ ನಾನು ಹೇಳಿದೆ ಅಲ್ಲಿ ಹೋಗವಾಡದ ಎಲ್ಲ ಸಪ್ಬಕ್ ರೀ ನಮ್ ಸಣ್ಣೂರ್ರಿ ಸಣ್ಣೂರ್ರಿ ಅಂತಿದ್ರು ಅವ್ರು ನಾವು ಹೋದ ಸಂದರ್ಭದಲ್ಲಿ ನಮ್ ಸಣ್ಣೂರ್ರಿ ಹೆಂಗಾಗತ್ತ ಏನ್ರಿ ನಿಮಗೆ ಅವ್ರು ಯೋಚನೆ ಮಾಡ್ತಿದ್ರೆ ಹೋಗಿ ಹೋಗಿ ನಮ್ಮ ಆಚಾರಿಗೆ ಹೇಳಿ ಬಂದ್ಬಿಟ್ಟಿವಿ ಅವ್ರ ಸಂಸ್ಥಾನಿಕರು ಅನ್ನೋ ಭಾವನೆ ಅವರಲ್ಲಿ ಇರ್ತೀರ ಯಾರಿಗ್ ಗೊತ್ತು ನಾವು ಹೋಗಿ ಅವ್ರಿಗೆ ಹೇಳಿ ಬಂದ್ಬಿಟ್ಟಿವಿ ಮತ್ತೆ ಅವ್ರಿಗೆ ನಿಭಾಯಿಸೋದು ಹೆಂಗೋ ಏನು ಅಂತ ಹೇಳಿ ಬಹುಶಃ ಅಲ್ಲಿಗೆ ಹೋದ್ ಬೇಕ್ ನನ್ನ ನಿಭಾಯಿಸೋದು ಅವ್ರಿಗೆ ವಜ್ಜೆ ಆಗಿಲ್ಲ ಅವ್ರೆ ಆಯ್ತು ಅವ್ರಿಯ ಪ್ರೀತಿಯನ್ನ ಅಭಿಮಾನವನ್ನ ಬಹುಶಃ ನನಗೆ ನಿಭಾಯಿಸೋದು ಬಹಳ ಕಷ್ಟ ಆಗಿರ್ತಕ್ಕಂಥ ಸಂದರ್ಭ ಅಂದ್ರೆ ಕಷ್ಟ ಅಂದ್ರೆ ಅದು ಇಷ್ಟ ಆಗಿರೋದಕ್ಕೆ ಇಷ್ಟ ಆಗಿರೋದಕ್ಕೆ ಕಷ್ಟ ಅನ್ನೋದಂದ್ರೆ ಅವ್ರಿಗಿನ್ನೂ ಆಸ್ತಿಗಳು ಇನ್ನೂ ಏನೇನೋ ಅವ್ರಿಗೆ ರೂಪಕವಾಗಿ ಮನೆಗೆ ಕರ್ಕೊಂಡು ಹೋಗೋದು ಪಾಠ ಪೂಜೆ ಮಾಡೋದು ಪೂಜೆಯನ್ನು ಮಾಡಿಸೋದು ನಾನೇ ಎಷ್ಟೋ ಕಡಿಮೆಯನ್ನು ಮಾಡಿರ್ತಕ್ಕಂಥದ್ದು ನನಗೆ ಆಗ್ತಾ ಇಲ್ಲ ನನಗೆ ಆರೋಗ್ಯ ಆಗಿರ್ಬೋದು ಅಥವಾ ನನಗೆ ಪುರಾಣ ಹೇಳಬೇಕು ಅಭ್ಯಾಸ ಮಾಡಬೇಕು ಅಂತೇಳಿ ಎಷ್ಟೋ ಸಂದರ್ಭದಲ್ಲಿ ನಾನೇ ಅವ್ರನ್ನ ಕಡಿಮೆ ಮಾಡಿಕೊಂಡಿರ್ತಕ್ಕಂಥದ್ದು ಸಣ್ಣ ಊರಾದರೂ ಕೂಡ ನಾನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರು ಮತ್ತೆ ಒಂದು ಪೀಠಾರೋಢದ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಅಲ್ಲಿ ಅವ್ರಿಗೆ ಹೇಳಿದೆ ನಾನೆಲ್ಲ ಊರಾಗ ದಾಡದ್ ಮಾಡೋದು ದೊಡ್ಡ ಊರಾಗ ದೊಡ್ದ್ ಮಾಡೋದು ದೊಡ್ಡದಲ್ಲ ಊರೊಳಗ ದೊಡ್ಡದು ಮಾಡೋದು ಬಹಳ ದೊಡ್ಡದು ಅನ್ತಕ್ಕಂತ ಮಾತನ್ನ ಹೇಳಿದಾಗ ಅವ್ರು ಬಹಳ ಪ್ರೀತಿಯಿಂದ ಅದನ್ನು ಅಡ್ಕೊಂಡಿರ್ತಕ್ಕಂತ ಪ್ರಮಾಣದಲ್ಲಿ ಅವರು ಈ ವರ್ಷ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂತಹದ್ದು ಬಹುಶಃ ಆ ನೆಂಟು ನನಗೆ ಇಲ್ಲಿ ಬಂದ ಬಳಿಕೆಲ್ಲ ಅಂದ್ರೆ ರುದ್ರಮಣಿ ದೇವರು ತಮಗೆಷ್ಟು ಮುಟ್ಟುವ ಹಾಗೆ ಪ್ರವಚನ ಮಾಡಿದ್ದಾರೆ ಅಂತಂದ್ರೆ ಬಹುಶಃ ನಮ್ಮನ್ನು ಕೂಡ ಮರೆಸುವಷ್ಟು ಬಹಳ ಅದ್ಭುತವಾಗಿ ಅವರು ಗರಗದ ಬಡವಳೇಶ್ವರ ಪುರಾಣವನ್ನ ತಮ್ಗೆಲ್ಲರಿಗೂ ಕೂಡ ಉಣಬಳಿಸಿರ್ತಕ್ಕಂಥದ್ದು ಬಹಳ ಸಂತೋಷ ನಮ್ಗೆಲ್ಲರಿಗೂ ಕೂಡ ಆಗಿರ್ತಕ್ಕಂತಹದ್ದು ಅವರ ಅನುಭವ ಅವರ ಅನುಭವವನ್ನ ತಾವೆಲ್ಲರೂ ಕೂಡ ಅಂತಿರ್ತಕ್ಕಂತವ್ರು ಒಟ್ಟಾರೆ ಏನು ಈ ಒಂದು ನೂರ ಹದಿನೈದನೇ ವರ್ಷದ ಪುರಾಣ ಏನಿದೆ ಬಹಳ ಸಾರ್ಥಕತೆ ಆಗಿರ್ತಕ್ಕಂಥದ್ದು ನನಗೂ ಕೂಡ ಬಹಳ ಸಾರ್ಥಕತೆ ಯಾಕಂದ್ರೆ ಅಲ್ಲಿ ಇಲ್ಲಿ ಮೂರು ದಿವಸ ಮತ್ತೆ ಅಲ್ಲಿ ಮೂರು ದಿವಸ ಒಂದ ಟೈಮಕ್ಕ ಒಂದೊಂದ್ ತಿಂಗಳೊಳಗೆ ಎರಡು ಕಡೆ ಪ್ರವಚನ ನಾನು ಮಾಡಿದೆ ಅಂತ ನನಗೂ ಹೆಗ್ಗಳಿಕೆ ಇಪ್ಪತ್ತೈದು ವರ್ಷ ಆಯ್ತು ನಾನು ಈ ಮಠದ ಸೇವೆಯಲ್ಲಿ ಬಂದು ಇಪ್ಪತ್ತೈದು ವರ್ಷದ ಸಂದರ್ಭದಲ್ಲಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದರ್ಭ ನನಗೂ ಒದಿಗೆ ಬಂದಿರತಕ್ಕಂತ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ಇಲ್ಲಿ ಈ ಹುಚ್ಚೇಶ್ವರ ಮಠದ ಸ್ವಾಮಿಯಾಗಿ ಇರೋದಕ್ಕಿಂತ ಆ ಕರ್ತೃಗತಿಗೆ ಸೇವಕನಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಬೇಕಂದಿರತಕ್ಕಂಥದ್ದು ಆ ಸೇವೆಯನ್ನ ನಾವು ನೀವೆಲ್ಲರೂ ಕೂಡ ಮಾಡ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನ ಹೇಳಿ ಹೆಗ್ಗಳಿಕೆ ಏನಿದೆ ಇದು ಶಾಶ್ವತವಾಗಿ ಇರಬೇಕಾಗಿರ್ತಕ್ಕಂಥದ್ದು ಬಹುಶಃ ಪೂಜ್ಯ ಕಾಶಿನಾಥ್ ಮಹಾಸ್ವಾಮಿ ಹೇಳಿದ ಹಾಗೆ ಕೋಟೆಕಲ್ ಅವರಿಗೆ ಕುಳದ ಗುಡದವರಿಗೆ ಹುಚ್ಚೇಶ್ವರನ ಭಕ್ತರಿಗೆ ಯಾವುದೇ ಹುಚ್ಚೇಶ್ವರ ಭಕ್ತರಿಗೆ ಬಹುಶಃ ಇಲ್ಲೇ ಅಲ್ಲ ಎಲ್ಲಿ ಹುಚ್ಚೇಶ್ವರ ಶಾಖಾ ಮಠಗಳಿದಾವೆ ಆ ಎಲ್ಲ ಪರಂಪರೆಗಳನ್ನು ಕೂಡ ಆ ಹದಿನಾರು ಹದಿನೇಳು ವರ್ಷಗಳ ಕಾಲ ಯಾವ ಮಠದಲ್ಲಿನೂ ಕೂಡ ನಿಲ್ಲಿಸದೆ ನಡ್ಕೊಂಡು ಬಂದಿರ್ತಕ್ಕಂಥದ್ದು ಭಕ್ತರೇ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹುಚ್ಚೇಶ್ವರ ಮಠಕ್ಕೆ ಅಂತಕ್ಕಂಥದ್ದು ಇದಕ್ಕೆ ಎಷ್ಟು ಆಸ್ತಿ ಐತೆ ಅನ್ನೋದು ಬಹಳ ಮುಖ್ಯ ಅಲ್ಲ ಇಲ್ಲಿ ಆಸ್ತಿಂತೂ ಕೂಡ ಬಹಳ ದೊಡ್ಡ ಆಸ್ತಿ ಯಾರು ಅಂತಂದ್ರೆ ಭಕ್ತರೇ ಬಹಳ ದೊಡ್ಡ ಆಸ್ತಿ ಅಂತಕ್ಕಂಥದ್ದೆಲ್ಲ ಈ ಮಠದ ಸೇವೆಯಲ್ಲಿ ಮಾಡತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ತಲೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಇನ್ನೇನು ಕೊನೆಯದಾಗಿ ಮಂಗಳಾರತಿ ಕಾರ್ಯಕ್ರಮ ನಡೀತದೆ ವರ್ಷ ತಿಂಗಳಾದ್ಯಂತನೂ ಕೂಡ ಹಲವಾರು ಜನ ಸೇವೆಯನ್ನು ಮಾಡಿದ್ದಾರೆ ಅಡಿಗೆ ಮಾಡೋದವ್ರು ಆಗಿರ್ಬೋದು ಅಥವಾ ಆಗಿರ್ಬೋದು ಮೈ ಕಂಚವ್ ಆಗಿರ್ಬೋದು ಮತ್ತು ಇನ್ನೂ ಹತ್ತು ಹಲವಾರು ಕೆಲಸಗಳನ್ನ ಮತ್ತೆ ಹಿರಿಯರಾಗಿರ್ತಕ್ಕಂಥ ಅಲ್ಲ ಇವೆಲ್ಲ ಕಾರ್ಯಕ್ರಮಗಳಾಗ್ಬೇಕು ಅಂದ್ರೆ ಹಿರಿಯರು ಕೂಡ್ಕೊಂಡು ಪ್ರತಿ ಕೂಡ ತಾವೇ ತಾವೇ ಚರ್ಚೆ ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಹೇಗೆ ಆಗ್ಬೇಕು ಈ ವರ್ಷದ ಕಾರ್ಯಕ್ರಮ ಅಂತಕ್ಕಂಥ ವಿಚಾರದಲ್ಲಿ ಹಿರಿಯರಾಗಿರ್ಬೋದು ಯುವಕರಾಗಿರ್ಬೋದು ಅವರೆಲ್ಲ ಸೇರ್ಕೊಳ್ಳೋದು ಒಂದು ಕ್ವಾಟಿಕಲ್ ಕೊರತೆ ಏನು ಅಂತಂದ್ರೆ ಯುವಕರ ಪಡೆ ಮಠದ ಕಡೆ ಬರ್ದ ಬರದೇ ಅದು ಕೊರತೆಯ ಸಂದರ್ಭ ಇಲ್ಲ ಸಂದರ್ಭ ಆಗ್ತಾ ಇಲ್ಲ ಬಹಳ ಅದೊಂದು ಬಹಳ ನೋವಿನ ಸಂಗತಿ ನಮಗೆ ಯಾಕೋ ಏನೋ ಗೊತ್ತಿಲ್ಲ ಇನ್ನು ಹಿರಿಯರೇ ಅವರ ಕೆಲಸಗಳನ್ನು ಮಾಡೋದು ಯುವಕರು ಒಂದು ನಾವು ಅದನ್ನು ಮಾಡ್ತಿವ್ರಿ ಇದನ್ನ ಮಾಡ್ತಿವ್ರಿ ಅನ್ನೋದಿಲ್ಲ ಉಳಿದ ಟೈಮ್ ನಲ್ಲಿ ಎಲ್ಲಾ ಇರ್ತದ್ ಮಾತಾಡೋದಕ್ಕಾಯ್ತು ಎಲ್ಲರೂ ನಿಂತಾಗ ಆತು ಅಥವಾ ಅಹ್ ಯಾರು ಇಲ್ಲಾರ್ದಾಗ ಬಂದ ಅವ್ನ್ ಇವ್ನ ಅಂತ ಇದಕ್ಕೆಲ್ಲ ಇರ್ತಾರೆ ಆದ್ರೆ ಇಂಥ ಕಾರ್ಯಕ್ರಮದಲ್ಲಿ ನಮ್ಮಷ್ಟ ನಾವು ಬಂದು ತೊಡಗ್ತಕ್ಕಂಥದ್ದು ನಾನು ಪ್ರತಿ ಸಲ ಕೂಡ ಹೇಳ್ತಿರ್ತೀನಿ ಪ್ರತಿ ಸಂದರ್ಭದಲ್ಲಿ ಕೂಡ ಹೇಳ್ತಿರ್ತೀನಿ ಆದ್ರೂ ಕೂಡ ಆ ಭಾವನೆ ಇನ್ನು ನಮ್ಮ ಬಹುಶಃ ಈ ಪದಸಂಚಲನ ಸಂಚಲನ ಕಾರ್ಯಕ್ರಮದಲ್ಲಿ ಐದು ದಿವಸದ ಪದಸಂಚಲನ ಸಂಚಲನ ಕಾರ್ಯಕ್ರಮದಲ್ಲೂ ಕೂಡ ತಾಯಂದಿರದ ಸಿಕ್ಕಾಪಟ್ಟೆ ಬೆಳೀತಿತ್ತು ಕರೆ ಅದು ನಮ್ಮ ಶರಣ ಇರ್ತಿತ್ತು ಅದೇನು ಬೆಳೀತಿಲ್ಲ ಏನ್ ಮಾಡ್ತಿದ್ರೆ ಏನು ಗೊತ್ತಿಲ್ಲ ಎಷ್ಟೊತ್ತನ ಏನ್ ಮಾಡ್ತಿದ್ರು ಅಥವಾ ಏನ ಇಲ್ಲಿ ಆದ್ರೂ ಕೂಡ ಬೇರೆ ಬೇರೆ ಕಾರಣಗಳ ಕಾರಣಾಂತರಿಕವಾಗಿ ಆಗಿರಬಹುದು ಪಶ ಆ ಅಭಿಮಾನ ಅದು ಬರಬೇಕಾಗಿತ್ತು ಅಂದ್ರೆ ಮನೆಯಲ್ಲಿ ತಾವೆಲ್ಲರೂ ಕೂಡ ಪೂಜಾ ಆಚಾರಿ ಹೇಳಿದಾಗ ಮನೆಯಲ್ಲಿ ಸರಿಯಾಗಿರ್ತಕ್ಕಂಥ ಗಂಡು ಮಕ್ಕಳಿಗೆ ಸಂಸ್ಕಾರವನ್ನ ತಾವೆಲ್ಲರೂ ಕೂಡ ಕೊಡಬೇಕು ಮಾತನ್ನ ಹೇಳಿ ಒಟ್ಟಾರೆ ಎಲ್ಲರೂ ಸೇವೆ ಈ ವರ್ಷದ ಕಾರ್ಯಕ್ರಮದಲ್ಲಿ ಯಾರು ಭಕ್ತಿಯಿಂದ ಯಾರ ಶ್ರದ್ಧೆಯಿಂದ ಯಾರ ನಂಬಿಕೆಯಿಂದ ಉಚ್ಚೇಶ್ವರ ಮೇಲೆ ನಂಬಿಕೆಯಿಂದ ಎಲ್ಲರೂ ಕೂಡ ಸೇವೆ ಮಾಡಿದೀರಿ ಆ ಸೇವೆ ಯಾರು ಅವ್ರ ಹೆಸರು ಇವ್ರ ಹೆಸರು ಅಂತ ಹೇಳೋದಕ್ಕಿಂತ ಎಲ್ಲರ ಸೇವೆ ಸಾರ್ಥಕತೆ ಆಗಿರ್ತಕ್ಕಂತಹದ್ದು ಪ್ರತಿ ಕೂಡ ಪ್ರತಿ ಕೂಡ ಪುರಾಣದಲ್ಲಿ ಪ್ರಸಾದ ಸೇವೆ ಮಾಡಿಸಿರ್ತಕ್ಕ ಆ ಎಲ್ಲ ಒಗ್ಗೂಡಿಕೆಯನ್ನು ಕೂಡಿಸಿಕೊಂಡು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂತ ಬಹುಶಃ ನಾವೆಲ್ಲಾ ಹಿರಿಯರು ಕಮಿಟಿಯವರು ಯೋಚನೆ ಮಾಡೋ ಕಾಲಕ್ಕ ಏನ್ ಮಾಡೋದಪ್ಪ ಕೊನೆ ದಿವಸದ ಕಾರ್ಯಕ್ರಮ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತದೆ ಅದಕ್ಕೆಲ್ಲ ವ್ಯವಸ್ಥೆಗಳನ್ನು ಮಾಡೋದು ಹೇಗೆ ಏನು ಯಾಕಂದ್ರೆ ಮಳೆ ಕೆಲವೊಂದಿಷ್ಟು ಅಥವಾ ಬೇರೆ ಬೇರೆ ಕಾರಣದಿಂದ ಈ ವರ್ಷ ಸ್ವಲ್ಪ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭ ಹೆಂಗ್ ಮಾಡೋದು ಅಂತ ಯೋಚನೆ ಮಾಡಿದ್ರು ಬಹುಶಃ ಇದೇ ವರ್ಷ ಅಲ್ಲ ಬಹುಶಃ ನಮಗೆ ಯಾಕೆ ತಿಳುವಳಿಕೆ ಬಂದಿದೆ ಅಥವಾ ಅವ್ರಿಗೆ ಯಾವಾಗ ತಿಳುವಳಿಕೆ ಬಂದಿದೆ ಅಲ್ಲಿ ಕೂಡ ವರ್ಷ ಅಂತ ಅಲ್ಲ ನನಗಿದ ಮಟ್ಟಿಗೆ ಒಂದು ಎಂಟತ್ತು ವರ್ಷಗಳಿಂದ ಆಯ್ತು ಗೊತ್ತಿಲ್ಲ ಪ್ರತಿ ವರ್ಷನೂ ಕೂಡ ಕೊನೆಯ ದಿವಸದ ಪ್ರಸಾದ ಸೇವೆಯಿಂದ ನಾನ್ ಮಾಡ್ತೀನಿ ಅಂತ ಬಹಳ ಅಭಿಮಾನದಿಂದ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರೆ ಅದು ನಮ್ಮ ಹನುಮಂತ ಮಹೇನ್ ಅವ್ರು ಎಷ್ಟು ಪ್ರೀತಿಯಿಂದ ಎಷ್ಟು ಭಕ್ತಿಯಿಂದ ಎಷ್ಟು ಶ್ರದ್ಧೆಯಿಂದ ಕರೆಸಿ ಹೇಳೋದು ಮಾಡೋದು ಇಲ್ಲ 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 ನನ್ ನಾವು ಹೇಳ್ಬೇಕು ಅಂತ ಹಿಂದಿನ ದಿವ್ಸ ನಾವೆಲ್ಲ ಹಿರಿಯರು ನಾವೆಲ್ಲ ಮಾತಾಡ್ಕೊಂಡಿದ್ವಿ ನಮ್ಮ ಅಬಕಾರಿ ಮತ್ತೆ ಅಹ್ ನಾವೆಲ್ಲ ಮಾತಾ ಕೂಟಿಯವ್ರು ನಾವೆಲ್ಲ ಮಾತಾಡ್ಕೊಂಡಿದ್ವಿ ಅವ್ರ ಕರೆಸಿ ಮಾತಾಡ್ಬೇಕು ಅಂತ ಹೇಳಿ ಅವತ್ತ ಹಿಂದಿನ ದಿವ್ಸ ರಾತ್ರಿ ನಾವ್ ಯಾವತ್ ಮಾತಾಡಿದ್ವಿ ಆದ್ರೆ ಹಿಂದಿನ ದಿವಸ ರಾತ್ರಿ ನ ಏ ಕೊನೆ ದಿವಸದ ಕಾರ್ಯಕ್ರಮದ ಪ್ರಸಾದದ ಏನ್ ಮಾಡ್ಸೋದು ಆಚಾರ ಕೇಳಿ ಅದ್ರೆ ಹೇಳ್ಬಿಡು ಎಲ್ಲರೂ ಅದನ್ನೆಲ್ಲ ಸಾಮಾನು ತಗೊಂಡ್ ಬಂದ್ಬಿಡು ಅಂತ ಹೇಳಿರ್ತಕ್ಕಂಥ ಧೈರ್ಯ ಯಾರ್ದು ಅಂದ್ರೆ ಅದು ಹನುಮಂತ ಮಾಹವರು ಅಂತಕ್ಕಂಥ ಎಲ್ಲಿ ಪ್ರಸಾರ ಇದೆ ಅದು ಶಾಶ್ವತವಾಗಿರ್ತಕ್ಕಂಥದ್ದು ನಾವು ಸರ್ವಜ್ಞ ಹೇಳ್ತಿದ್ವಿ ಏನು ಕಟ್ಟಿಟ್ಟ ಬುತ್ತಿ ಅನ್ನೋದೇನಿದೆ ಅಲ್ಲ ಅದು ಬುತ್ತಿ ಯಾವುದು ಅಂದ್ರೆ ಅದು ಧರ್ಮದ ಬುತ್ತಿ ಅಂತಕ್ಕಂಥದ್ದು ಅದನ್ನ ಗಳಿಸ್ತಕ್ಕಂಥ ಕೆಲಸ ಮಾಡತಕ್ಕಂಥ ಯಾರು ಅಂದ್ರೆ ಅದು ಹನುಮಂತ ಮಾಹವ್ರು ಅಂತಕ್ಕಂಥದ್ದು ಕೂಡ ಅರ್ಥೈಸ್ಕೊಳ್ಬೇಕು ಇಂಥ ಎಲ್ಲ ಸೇವೆಗಳನ್ನ ಬಹಳ ಸೇವೆಗಳನ್ನ ಸದಾಕಾಲ ಅವ್ರು ಮಾಡ್ಕೊತ ಬರ್ತಾ ಇದೆ ನಮ್ಮೆಲ್ಲರ ಆಸೆ ಒಬ್ರು ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅವರು ಒಂದು ರಾಜಕೀಯದ ವಿಷಯಗಳಲ್ಲಿ ಬಹಳ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ಅವರು ಎರಡ್ ಮೂರು ಸಾರಿ ಪ್ರಯತ್ನ ಮಾಡಿದ್ದಾರೆ ಆ ಉದ್ದೇಶ ಈ ಸಲ ಅವರು ಕೂಡ ಕಣ್ಣು ತೆಗೆದ್ರೆ ಅವ್ರಿಗೆ ಆಶೀರ್ವಾದ ಮಾಡ್ಲಿ ಅಂತಕ್ಕಂಥ ಪ್ರಾರ್ಥನೆ ನಿಮ್ಗೆಲ್ಲರೂ ಕೂಡ ಪ್ರಾರ್ಥನೆ ಮಾಡಬೇಕಂತ ಇಂಥ ಎಲ್ಲ ಸೇವೆಗಳನ್ನು ಮಾಡ್ಲಿಕ್ಕೆ ಅವ್ರಿಗೆ ಇನ್ನಷ್ಟು ಶಕ್ತಿ ಸಾಮರ್ಥ್ಯ ಧೈರ್ಯ ಆ ಎಲ್ಲ ಸಂತೃಪ್ತಿಯನ್ನು ಕೂಡ ಅವರಿಗೆ ಕರುಣಿಸಲಿ ಅವರ ಕುಟುಂಬಕ್ಕೆ ಕರುಣಿಸಲಿ ಅಂತ ಹೇಳಿ ನಾವೆಲ್ಲರೂ ಕೂಡ ಹಾರೈಸೋ ನಾವು ಭಗವಂತನಲ್ಲಿ ಅಂತ ಹೇಳಿ ಒಟ್ಟಾರೆ ತಾವೆಲ್ಲ ಒಟ್ಟಾರೆ ತಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಿರಿ ನಮ್ಮ ಗೋಗಾಡದ ಸದ್ಭಕ್ತರು ನಾನು ಮೊನ್ನೆ ಪುರಾಣದ ಮುಕ್ತಾಯ ಸಮಾರಂಭದಲ್ಲಿ ಹೇಳಿದೆ ನಾ ಇಲ್ಲ ಈ ಸ್ನೇಹ ಬಹಳ ವರ್ಷಗಳಿಂದ ನಮ್ಮ ಗೋವಾಡದ ಸದ್ಭಕ್ತರು ಬರ್ತಾ ಇದ್ದಾರೆ ಬೀಳೂರಿನವರು ಪ್ರಾರಂಭದಲ್ಲಿ ಅಲ್ಲಿಂದ ಪಾದಯಾತ್ರೆನ ಬರ್ತಕ್ಕಂತ ಟೈಮ್ ನಲ್ಲಿ ಮತ್ತು ಬಸರಿಯವರು ಕೂಡ ವರ್ಷ ಮುಕ್ತಾಯ ಸಮಾರಂಭಕ್ಕೆ ಸ್ವಲ್ಪ ಜನ ಬರ್ತಾ ಇದ್ರು ಆದರೆ ಈ ಸರಿ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗತ್ತೆ ಕನಿಷ್ಠ ಅಂದ್ರೆ ಕೂಡ ಇಪ್ಪತ್ತು ಗಾಡಿಗಳು ಬಂದಿದಾವೆ ಅಲ್ಲಿಂದ ಇಪ್ಪತ್ತು ಟ್ರ್ಯಾಕ್ಸ್ ಗಾಡಿಗಳು ಬಂದಿದಾವೆ ಕಾರ್ ಗಾಡಿಗಳು ಮತ್ತು ಟ್ರ್ಯಾಕ್ಸ್ ಎಲ್ಲ ಅಂದ್ರೆ ಅವರಲ್ಲಿ ಇರ್ತಕ್ಕಂಥ ಅಭಿಮಾನ ಎಷ್ಟು ಅಂತಂದ್ರೆ ನಾವು ಕೇವಲ ಗುರುವಾಡದಲ್ಲಿ ಮಾತ್ರ ಉಚ್ಚೇಶ ಅಲ್ಲ ಇಲ್ಲಿನೂ ಕೂಡ ಉಚ್ಚೇಶ ನೋಡಬೇಕು ಅಂತಕ್ಕಂಥ ಹಂಬಲದಿಂದ ಬಂದಿರ್ತಕ್ಕಂಥ ಅವರೆಲ್ಲ ಮತ್ತು ಅದಕ್ಕಿಂತ ಮೊದಲು ಮನೆ ಸೋಮವಾರದಿಂದ ಅಲ್ಲಿಂದ ಹದಿಮೂರು ಜನ ಪಾದಯಾತ್ರೆಯ ಮುಖಾಂತರ ಇಲ್ಲಿ ಬಂದು ಅವರ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಅವ್ರಿಗೆಲ್ಲರಿಗೂ ಕೂಡ ಹುಚ್ಚೇಶ ಭಗವಂತ ಒಳ್ಳೇದನ್ನ ಮಾಡ್ಲಿ ಈ ಬಾಂಧವ್ಯ ಏನಿದೆ ಗೋವಾಡ ಬಸರಗಿ ಸಿಂಧೂರು ಈ ಬಾಂಧವ್ಯ ಕರ್ತೃಗತಿಗೆಯ ಬಾಂಧವ್ಯ ಏನಿದೆ ಸದಾ ಕಾಲ ಇರ್ಬೇಕಾಗಿರ್ತಕ್ಕಂಥದ್ದು ಅಲ್ಲೆಲ್ಲ ಬಹಳ ದೊಡ್ಡ ದೊಡ್ಡ ಹಿರಿಯರು ಬಹಳ ದೊಡ್ಡ ದೊಡ್ಡ ಹಿರಿಯರು ಆ ಭಾಗ ಅವರೆಲ್ಲ ಸೇವೆ ಮಾಡೋದ್ ಹೆಂಗಂತಂದ್ರೆ ಸಣ್ಣ ಹುಡುಗರು ಕಿಂತ ಸೇವೆ ಮಾಡ್ತಕ್ಕಂಥ ಯಾರು ನಾವು ಕುರ್ಚಿ ಮೇಲೆ ಕುಂದ್ರಬೇಕು ನಾವ್ ವೇದಿಕೆ ಮೇಲೆ ಬರ್ಬೇಕು ನಾವು ಅಲ್ಲಿ ಬಂದ್ರೆ ನಾವು ಕಾಣಿಸ್ತ ಇಲ್ವೇ ಇಲ್ಲ ಇಲ್ವೇ ಇಲ್ಲ ನೀವ್ ನೀವ ಮಾಡ್ರಿ ಆಚಾರ ನೀವ ಹೇಳ್ರಿ ಆಚಾರ ನೀವ್ ಬರ್ರಿ ಅಂತಂದ್ರೆ ನಾವ್ ವೇದಿಕೆ ಮೇಲೆ ಬರಂಗಿಲ್ಲ ನಿಮ್ ಆಶೀರ್ವಾದ ಅಷ್ಟಿದ್ರೆ ಸಾಕು ನಮ್ಮ ಹಣಿ ನಿಮ್ಮ ಪಾದ ಅಷ್ಟ ಸಾಕ್ರಿ ಅಂತಕ್ಕಂತ ಹೇಳ್ತಕ್ಕಂತ ದೊಡ್ಡ ಮನಸ್ಸು ಹೋಗಾಡದಲ್ಲಿರ್ತಕ್ಕಂತಹ ಎಲ್ಲ ಹಿರಿಯರಿಗೆ ಇರ್ತಕ್ಕಂತಹದು ಎಲ್ಲ ಹಿರಿಯರು ಅಲ್ಲಿ ತಾಯಂದ್ರು ಹತ್ತು ಜನ ತಾಯಂದರು ಕೂಡ ಬಂದಿದ್ದಾರೆ ತಾಯಂದ್ರು ಎಲ್ಲ ಕೂಡ ಕೋಟೆಕಲ್ಲಿ ಹೋಗೋದಂದ್ರೆ ಬಹಳ ಹುರುಪಿನಿಂದ ಅಲ್ಲಿನ ಕೂಡ ಮೂರ್ನಾಲ್ಕು ಗಾಡಿಯೊಳಗ ಎಲ್ಲ ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಹುಚ್ಚೇಶನ ಆಶೀರ್ವಾದ ಸದಾ ಕಾಲ ಇರಲಿ ಅಂತಕ್ಕಂತಹ ಹಾರೈಕೆ ತಮ್ಗೆಲ್ಲರಿಗೂ ಕೂಡ ಇವತ್ತು ನಾನು ನಿನ್ನೆ ಹೇಳಿದೆ ಬೆಳಗ್ಗೆ ಹೇಳಿದೆ ಮೊನ್ನೆ ನಿನ್ನೆ ಇವತ್ತು ತಿಂಗಳ ಕಟ್ಟಲೆ ಕೇಳಿದವರಿಗೆ ಬರದೆ ಇದ್ದವರಿಗೆ ಅವ್ರಿಗೆಲ್ಲರಿಗೂ ಆ ಉಚ್ಚೇಷ ಸಕಲ ಆರೋಪಕ್ಕೆ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹರೈಸಿ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಪೂಜ್ಯರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ತಮ್ಮೆಲ್ಲರಿಗೂ ಕೂಡ ಉತ್ತೇಷ ಒಳ್ಳೇದು ಮಾಡಲಿ ಅಂತ ಹರಸಿ ಅಮ್ಮ